ಸೂಕ್ತ ರಸ್ತೆ ಚರಂಡಿ ಇಲ್ಲದೆ ಮಳೆಯಿಂದ ದಿನೋಪಯೋಗಿ ವಸ್ತುಗಳಿಗೆ ಪರದಾಡ್ತಿರುವಂತಹ ಚಿಟ್ಟಾವಾಡಿಯ ಸುಮಾರು ನೂರ ಐವತ್ತು ಜನ. ನಮಸ್ಕಾರ, ಇದೀಗ ನೀವು ನೋಡ್ತಿದ್ದೀರಾ ಉಪ್ಪಿ ನ್ಯೂಸ್, ನಾನು ನಿಮ್ಮ ಪ್ರಿಯ. ಚಿಟ್ಟವಾಡಿ ಮತ್ತು ಬೀದರ್ ಮುಖ್ಯ ರಸ್ತೆಯ ಮಧ್ಯದಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ಮಳೆಯ ನೀರು ಹರಿದು ಬರ್ತಿದ್ದು, ಸೂಕ್ತವಾದ ವ್ಯವಸ್ಥೆ ಇಲ್ಲದೆ ಪಕ್ಕದಲ್ಲಿರುವಂತಹ ಮನೆಗಳಿಗೆ ಮಳೆ ನೀರು ನುಗ್ಗಿ ಅವಾಂತರವನ್ನು ಸೃಷ್ಟಿಸಿದೆ ನೋಡಿ. ಇನ್ನು ಮಳೆಯ ರಭಸಕ್ಕೆ ಸುಮಾರು ಮನೆಗಳು ನೂರ ಐವತ್ತು ಜನ ವಾಸ ಇರುವಂತಹ ಮನೆಗಳು ಸಂಕಷ್ಟಕ್ಕೆ ಸಿಲುಕಿವೆ. ಆ ಮನೆಗಳಿಗೆ ಸೂಕ್ತವಾದ ರಸ್ತೆ ಮತ್ತು ಚರಂಡಿ ವ್ಯವಸ್ಥೆ ಕೂಡ ಇಲ್ಲದ ಕಾರಣ ಮಳೆಯ ನೀರು ಮನೆಯೊಳಗೆ ನುಗ್ತಿದ್ದು, ಮನೆಯಲ್ಲಿರುವಂತಹ ಹಿರಿಯರು ಮತ್ತು ಮಹಿಳೆಯರು ಮಕ್ಕಳಿಗೆ ತುಂಬಾನೇ ಕಷ್ಟವಾಗ್ತಿದ್ದು, ಹಲವಾರು ಸಾರಿ ಸಂಬಂಧಪಟ್ಟ ಅಧಿಕಾರಿಗಳ ಗಮನಕ್ಕೆ ತಂದರೂ ಕೂಡ ಸಹ ಕ್ಯಾರೆ ಅಂತಿಲ್ಲ. ಜಿಲ್ಲಾಡಳಿತ ಕಣ್ಮುಚ್ಚಿಕೊಳ್ತಿದೆ. ಸುಮಾರು ನೂರ ಐವತ್ತು ಜನರು ವಾಸವಾಗಿರುವಂತಹ ಜನರಿಗೆ ದಿನೋಪಯೋಗಿ ವಸ್ತುಗಳಾದ ಹಾಲು ಮತ್ತು ತರಕಾರಿ ಜೊತೆಗೆ ಔಷಧಿ ತೆಗೆದುಕೊಳ್ಳಲು ಕೂಡ ಪರದಾಡುವಂತಹ ಸ್ಥಿತಿ ಕೂಡ ನಿರ್ಮಾಣ ಆಗಿದೆ. ಆದ ಕಾರಣದಿಂದ ಜಿಲ್ಲಾಡಳಿತವು ಈ ವಿಷಯವನ್ನ ಗಂಭೀರವಾಗಿ ಪರಿಗಣಿಸಿ ಈ ಕೂಡಲೇ ಅಧಿಕಾರಿ ವರ್ಗದವರು ಸ್ಥಳಕ್ಕೆ ಭೇಟಿ ಕೊಟ್ಟು ಸಮಸ್ಯೆಯನ್ನ ಆಲಿಸಿ ಆ ಜನರಿಗೆ ಸೂಕ್ತವಾದ ವ್ಯವಸ್ಥೆಯನ್ನ ಕಲ್ಪಿಸಿಕೊಡ್ಬೇಕಾಗಿ ಮನವಿಯನ್ನ ಸಲ್ಲಿಸಲಾಗ್ತಿದೆ. ಒಂದು ವಾರದೊಳಗೆ ಭೇಟಿ ಕೊಟ್ಟು ಸಮಸ್ಯೆ ಬಗೆಹರಿಯದೇ ಇದ್ರೆ ಭೀಮ್ ಆರ್ಮಿ ಜಿಲ್ಲಾ ಸಮಿತಿ ವತಿಯಿಂದ ಉಗ್ರವಾದ ಹೋರಾಟ ಮಾಡಲಾಗುವುದು ಅಂತ ತಿಳಿಸಲಾಗ್ತಿದೆ. ಗಾಳೆಪಾಲಾದಾಗ ಜಿಲ್ಲಾ ಗೌರವ ಅಧ್ಯಕ್ಷರು ಭೀಮ್ ಆರ್ಮಿ ಬೀದರ್. ಇದಾಗಿತ್ತು ಇವತ್ತಿನ ವಿಶೇಷ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಉಪ್ಪಿ ನ್ಯೂಸ್.
ಆಯ್ತಾ? ಹಾ, ಈ ನೀರೆಲ್ಲ ರೋಡ್ ಮೇಲೆ ಬರ್ತಾ ಇದ್ದಾವ. ಅದಕ್ಕೆ ದಯಮಾಡಿ ಸರ್ಕಾರದವರು, ಶಾಸಕರು ಆ ಹಳ್ಳ ಒತ್ತುವರಿ ತೆಗಿಸಬೇಕು, ಹಳ್ಳ ಹೂಳು ತೆಗಿಸಬೇಕು, ಒತ್ತುವರಿ ಆಗಿರುವಂತಹ ಸ್ಥಳವನ್ನ ಸರಿಪಡಿಸ್ಬೇಕು. ಯಾಕಂದ್ರೆ ಮಕ್ಕಳಿಗೆ ನೋಡ್ರಿ, ಶಾಲೆ ಮಕ್ಕಳಿಗೆಲ್ಲ ಎಷ್ಟು ಕಷ್ಟ ಆಗ್ಲತ್ತದ. ಅಲ್ಲಿ ಶಾಲೆ ಮಕ್ಕಳೆಲ್ಲ ನೀರ್ ಮೇಲೆ ನಿಂತಾರ, ಬರ್ಲಕ್ ಗಾಡಿ ಹೋಗ್ಲಕ್ ಬರ್ಲಕ್ ತ್ರಾಸ ಆಗ್ಲತ್ತ. ಇದನ್ನ ಸರ್ಕಾರದವ್ರ ಗಮನ ತಗೋಬೇಕು. ಮತ್ತ ಆಲ್ರೆಡಿ ತಲಾಟಿ ಗಿರ್ದವರವರು ಮತ್ತು ಶಾಸಕರು ನೀನು ಬಂದೇ ಹೋಗಿದ್ದಾರೆ, ಆದ್ರೂ ಕೂಡ ಏನು ಕ್ರಮ ಜರುಗಿಸಿಲ್ಲ. ಆದಷ್ಟು ಜೆ ಸಿ ಬಿ ತಂದು ಆ ಒತ್ತುವರಿ ಆಗಿರ್ತಕ್ಕಂಥ ಸ್ಥಳ, ಆ ಹಳ್ಳದ ಒತ್ತುವರಿ ಆಗಿರುವಂತ ಸ್ಥಳ ಆ ಬೇಗನೆ ಏನ್ ಮಾಡ್ಬೇಕಂದ್ರೆ ಅದು ತೆರವುಗೊಳಿಸ್ಬೇಕು. ತೆರವುಗೊಳಿಸಿದ್ರೆ ನೀರ್ ಈ ಕಡೆ ಬರಲ್ಲ, ಹಳ್ಳದಾಗೆ ಹೋಯ್ತಾವ. ಈ ತೆರವಾಗೋ ಸನ ಇದು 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 ಇದೇ ರೀತಿ ಇರುವಂತದ್ದು. ಅದಕ್ಕಾಗಿ ನಾವು ಈಗಾಗಲೇ ಮನವಿ ಮಾಡಿದೆವು ಜಿಲ್ಲಾಡಳಿತಕ್ಕ. ಇನ್ನು ಶಾಸಕರು ಬಂದು ಹೋಗಿದ್ದಾರೆ, ಏನು ಕ್ರಮ ಜರುಗಿಸಿಲ್ಲ. ದಯಮಾಡಿ ಕ್ರಮ ಜರುಗಿಸ್ಬೇಕಂತ ಹೇಳಿ ನಾವು ಸರ್ಕಾರದವರಲ್ಲಿ ಮತ್ತು ಜಿಲ್ಲಾಧಿಕಾರಿಗಳಲ್ಲಿ, ಶಾಸಕರಲ್ಲಿ ಮನವಿ ಮಾಡ್ತೇವೆ. ಇದನ್ನ ಸಾರ್ವಜನಿಕ ಕಷ್ಟ ಆಗ್ತಾ ಇದೆ.
ಇದನ್ನ ತಾವುಗಳೆಲ್ಲ ಗಮನಿಸ್ತಾ ಇದ್ದೀರಿ. ಅದಕ್ಕಾಗಿ ಸಾರ್ವಜನಿಕರಿಗೆ ಚಿಟ್ಟ ಮತ್ತು ಘೋಡಂಪಳ್ಳಿ, ವಾಡಿ ಈ ಕಡೆ ಹೋಗುವಂತ ಎಲ್ಲರಿಗೂ ಕೂಡ ಕಷ್ಟ ಆಗ್ತಾ ಇದೆ. ಅದನ್ನು ನಾವು ಸಾರ್ವಜನಿಕರಿಗೆ ತೊಂದರೆ ತಪ್ಪಿಸ್ಬೇಕು. ಒಂದು ವೇಳೆ ಏನಾದರೂ ಅನಾಹುತ ಆದ್ರೆ ನೇರವಾಗಿ ಸರ್ಕಾರದವರು ಹೊಣೆ ಆಗ್ತಾರೆ ಅಂತ ಹೇಳಿ ಈ ಮೂಲಕ ನಾನು ಹೇಳಲು ಇಷ್ಟಪಡ್ತೇನೆ. ನೀರೆಲ್ಲ ರೋಡ್ ಮೇಲೆ ಬರ್ತಾ ಇದ್ದಾವ. ಅದಕ್ಕೆ ದಯಮಾಡಿ ಸರ್ಕಾರದವರು, ಶಾಸಕರು ಆ ಹಳ್ಳ ಒತ್ತುವರಿ ತೆಗಿಸಬೇಕು, ಹಳ್ಳ ಹೂಳು ತೆಗಿಸಬೇಕು, ಒತ್ತುವರಿ ಆಗಿರುವಂತಹ ಸ್ಥಳವನ್ನ ಸರಿಪಡಿಸ್ಬೇಕು. ಯಾಕಂದ್ರೆ ಮಕ್ಕಳಿಗೆ ನೋಡ್ರಿ, ಶಾಲೆ ಮಕ್ಕಳಿಗೆಲ್ಲ ಎಷ್ಟು ಕಷ್ಟ ಆಗ್ಲತ್ತದ. ಅಲ್ಲಿ ಶಾಲೆ ಮಕ್ಕಳೆಲ್ಲ ನೀರ್ ಮೇಲೆ ನಿಂತಾರ, ಬರ್ಲಕ್ ಗಾಡಿ ಹೋಗ್ಲಕ್ ಬರ್ಲಕ್ ತ್ರಾಸ ಆಗ್ಲತ್ತ. ಇದನ್ನ ಸರ್ಕಾರದವ್ರ ಗಮನ ತಗೋಬೇಕು. ಮತ್ತೆ ಆಲ್ರೆಡಿ ತಲಾಟಿ ಗಿರ್ದವರವರು ಮತ್ತು ಶಾಸಕರು ನೀನು ಬಂದೇ ಹೋಗಿದ್ದಾರೆ, ಆದ್ರೂ ಕೂಡ ಏನು ಕ್ರಮ ಜರುಗಿಸಿಲ್ಲ. ಆದಷ್ಟು ಜೆ ಸಿ ಬಿ ತಂದು ಆ ಒತ್ತುವರಿ ಆಗಿರ್ತಕ್ಕಂಥ ಸ್ಥಳ, ಆ ಹಳ್ಳದ ಒತ್ತುವರಿ ಆಗಿರುವಂತ ಸ್ಥಳ ಆ ಬೇಗನೆ ಏನ್ ಮಾಡ್ಬೇಕಂದ್ರೆ ಅದು ತೆರವುಗೊಳಿಸ್ಬೇಕು. ತೆರವುಗೊಳಿಸಿದ್ರೆ ನೀರು ಈ ಕಡೆ ಬರಲ್ಲ, ಹಳ್ಳದಾಗೆ ಹೋಯ್ತಾವ. ಈ ತೆರವಾಗ ಸನ ಇದು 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 ಇದೇ ರೀತಿ ಇರುವಂತದ್ದು. ಅದಕ್ಕಾಗಿ ನಾವು ಈಗಾಗಲೇ ಮನವಿ ಮಾಡಿದೆವು ಜಿಲ್ಲಾಡಳಿತಕ್ಕ. ನಿನ್ನ ಶಾಸಕರು ಬಂದು ಹೋಗಿದ್ದಾರೆ, ಏನು ಕ್ರಮ ಜರುಗಿಸಿಲ್ಲ. ದಯಮಾಡಿ ಕ್ರಮ ಜರುಗಿಸ್ಬೇಕಂತ ಹೇಳಿ ನಾವು ಸರ್ಕಾರದವರಲ್ಲಿ ಮತ್ತು ಜಿಲ್ಲಾಧಿಕಾರಿಗಳಲ್ಲಿ, ಶಾಸಕರಲ್ಲಿ ಮನವಿ ಮಾಡ್ತೇವೆ. ಇದನ್ನ ಸಾರ್ವಜನಿಕ ಕಷ್ಟ ಆಗ್ತಾ ಇದೆ, ಇದನ್ನ ತಾವುಗಳೆಲ್ಲ ಗಮನಿಸ್ತಾ ಇದ್ದೀರಿ. ಅದಕ್ಕಾಗಿ ಸಾರ್ವಜನಿಕರಿಗೆ ಚಿಟ್ಟ ಮತ್ತು ಘೋಡಂಪಳ್ಳಿ, ವಾಡಿ ಈ ಕಡೆ ಹೋಗುವಂತ ಎಲ್ಲರಿಗೂ ಕೂಡ ಕಷ್ಟ ಆಗ್ತಾ ಇದೆ. ಅದನ್ನು ನಾವು ಸಾರ್ವಜನಿಕರಿಗೆ ತೊಂದರೆ ತಪ್ಪಿಸ್ಬೇಕು. ಒಂದು ವೇಳೆ ಏನಾದರೂ ಅನಾಹುತ ಆದ್ರೆ ನೇರವಾಗಿ ಸರ್ಕಾರದವರು ಹೊಣೆ ಆಗ್ತಾರೆ ಅಂತ ಹೇಳಿ ಈ ಮೂಲಕ ನಾನು ಹೇಳಲು ಇಷ್ಟಪಡ್ತೇನೆ.